ಕಾನ್ಸ್ಟಿಟ್ಯೂಷನ್ ಮೀನ್ಸ್, ಕಾನ್ಸ್ಟಿಟ್ಯೂಷನ್ ಅಂತ ಅಂದರೆ ಸಂಯೋಜಿಸು ಅಂತ ಅರ್ಥ ಬರುತ್ತೆ. ಸಂಯೋಜಿಸು ಅಂತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಅಂತ ಅಂದರೆ ಅರ್ಥ. ಈ ಸಂಯೋಜಿಸು ಅನ್ನೋ ಪದದ ಅನ್ನ ಇಟ್ಕೊಂಡು ನಾವು ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ. ಸೊ ಇನ್ನು ಸಂವಿಧಾನ ಅಂದರೆ ಏನು ಅಂದರೆ ಒಂದು ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಯನ್ನು ಸಂವಿಧಾನ ಅಂತ ಹೇಳ್ತೀವಿ. ಇದರ ಜೊತೆಗೆ ರಾಜ್ಯಶಾಸ್ತ್ರ ಪಿತಾಮಹ ಯಾರು ಅಂತ ಹೇಳಿದರೆ ಅರಿಸ್ಟಾಟಲ್ ಅಂತ ಏನು ಹೇಳ್ತೀವಿ. ಸೊ ರಾಜ್ಯಶಾಸ್ತ್ರ ಪಿತಾಮಹ ಅರಿಸ್ಟಾಟಲ್ ಅವರ ಪ್ರಕಾರ ರಾಜ್ಯದ ಆಡಳಿತ ಮತ್ತು ಅಧಿಕಾರವನ್ನು, ಅದರಲ್ಲಿಯೂ ಪರಮಾಧಿಕಾರವನ್ನು ವ್ಯವಸ್ಥಿತಗೊಳಿಸುವುದು ಸಂವಿಧಾನ ಅಂತ ಹೇಳ್ತಾರೆ. ರಾಜ್ಯದ ಆಡಳಿತ ಮತ್ತು ಅಧಿಕಾರವನ್ನು, ಅದರಲ್ಲಿಯೂ ಪರಮಾಧಿಕಾರವನ್ನು ವ್ಯವಸ್ಥಿತ ವ್ಯವಸ್ಥಿತಗೊಳಿಸುವುದೇ ಸಂವಿಧಾನ ಅಂತ ಈ ರಾಜ್ಯಶಾಸ್ತ್ರ ಪಿತಾಮಹ ಅರಿಸ್ಟಾಟಲ್ ಪ್ರಕಾರ ಹೇಳ್ತಾರೆ. ಇನ್ನು ಜನರಲ್ ಆಗಿ ಹೇಳೋದಾದರೆ ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಯನ್ನು ಸಂವಿಧಾನ ಅಂತ ಹೇಳ್ತಾರೆ. ನೆಕ್ಸ್ಟ್, ಈ ಸಂವಿಧಾನವು ಪೌರರ ಹಕ್ಕು, ಕರ್ತವ್ಯಗಳು, ಸರಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸುವಂಥ ಒಂದು ಮಹತ್ವದ ದಾಖಲೆಯಾಗಿರುತ್ತದೆ. ಸರಿನಾ? ಸೊ ಇಷ್ಟು ಸಂವಿಧಾನದ ಬಗ್ಗೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಾವು ಹದಿನಾರನೇ ಶತಮಾನದಲ್ಲಿ ಸಂವಿಧಾನ ಎಂಬ ಪದವನ್ನು ಪ್ರಥಮ ಬಾರಿಗೆ ಹೆನ್ರಿ ಎರಡನೇ ಹೆನ್ರಿಯವರು ಬಳಸ್ತಾರೆ. ಸೊ ಹದಿನಾರನೇ ಶತಮಾನದಲ್ಲೇ ಸಂವಿಧಾನ ಅನ್ನೋ ಪದವನ್ನು ಪ್ರಪ್ರಥಮ ಬಾರಿಗೆ ಬಳಸ್ತಕ್ಕಂಥವ್ರು ಎರಡನೇ ಹೆನ್ರಿಯವರು. ನೆಕ್ಸ್ಟು, ಜಗತ್ತಿನ ಅತ್ಯಂತ ಹಳೆಯ ಸಂವಿಧಾನ ಅಂದರೆ ಸ್ಯಾನ್ ಮರಿನೋ ಸಂವಿಧಾನ ಅಂತ ಹೇಳ್ತಾರೆ. ಸ್ಯಾನ್ ಮರಿನೋ ಸಂವಿಧಾನ ಜಗತ್ತಿನ ಅತ್ಯಂತ ಹಳೆಯ ಸಂವಿಧಾನ. ನೆಕ್ಸ್ಟು, ವಿಶ್ವದ ಮೊದಲ ಲಿಖಿತ ಸಂವಿಧಾನ ಬಂದು ಅಮೇರಿಕ ಸಂವಿಧಾನ. ಸೊ ಈ ಸಾರಿ ಎಕ್ಸಾಮಲ್ಲಿ ಕೇಳಿದ್ರು ಅದು ಎರಡು ಪಿ ಎಸ್ ಐ ಎರಡು ಸಾವಿರದ ಹದಿನೈದನೇ ಪೇಪರು, ಹದಿನೈದು ಥಿಂಕ್ ಹದಿನಾರು ಇರಬೇಕು. ಅಲಿಖಿತ ಸಂವಿಧಾನ ಯಾವುದು ಅಂತ ಕೊಟ್ಟಿದ್ರು ಯು ಕೆ. ಸೊ ಅದರ ಆಪ್ಷನ್ ನಾಲ್ಕು ಕೊಟ್ಟು ಅದು ಕೊಟ್ಟಿದ್ರು ಅಲಿಖಿತ. ಇಲ್ಲಿ ವಿಶ್ವದ ಮೊದಲ ಲಿಖಿತ ಸಂವಿಧಾನ ಯಾವುದು ಅಂತ ಕೇಳಿದರೆ ಅಮೆರಿಕ ಸಂವಿಧಾನ. ಅತ್ಯಂತ ಹಳೆಯ ಸಂವಿಧಾನ ಸ್ಯಾನ್ ಮರಿನೋ ಸಂವಿಧಾನ. ಮೊದಲ ಲಿಖಿತ ಸಂವಿಧಾನ ಬಂದು ಅಮೆರಿಕ ಸಂವಿಧಾನ. ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಬಂದು ಅಲ್ಬಮ್ ಸಂವಿಧಾನ. ಇದು ಒಂದು ರಾಜ್ಯ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಸಂವಿಧಾನ ಆಗಿದೆ. ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಅಲ್ಬಮ್ ಸಂವಿಧಾನ ಅಂತ ಹೇಳಿದ್ದಾರೆ. ಸೊ ಇದ್ರ ಜೊತೆಗೆ ನೀವು ಕೇಳ್ಬೋದು, ಆಲ್ಮೋಸ್ಟ್ ಆಲು ಈ ಕ್ವಶನ್ ರಿಪೀಟ್ ಎಲ್ಲೂ ಆಗಿಲ್ಲ. ಕೇಳೋದೇನಂತ ಅಂದರೆ ವಿಶ್ವದ ಅತಿ ದೊಡ್ಡ ಸಂವಿಧಾನ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಆಲ್ಮೋಸ್ಟ್ ಆಲ್ ಆನ್ಸರ್ ಬಂದು ಭಾರತದ ಸಂವಿಧಾನ ಅಂತ ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಬಟ್ ಭಾರತದ ಸಂವಿಧಾನ ಇಲ್ಲ ಅಂತ ಕೊಟ್ಟಾಗ ಒಂದು ವೇಳೆ ಏನಾದರೂ ಕೊಟ್ಟರೆ ಸೊ ನೀವು ಅಲ್ಬಮ್ ಸಂವಿಧಾನ ಅಂತ ಮೆನ್ಷನ್ ಮಾಡಬೇಕಾಗುತ್ತೆ. ಭಾರತ ಸಂವಿಧಾನ ಪಿತಾಮಹ ಬಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ನೆಕ್ಸ್ಟು ಭಾರತ ಸಂವಿಧಾನ ಪಿತಾಮಹ ಜೇಮ್ಸ್ ಮ್ಯಾಡಿಸನ್. ನೋಡಿ, ಭಾರತದ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರು, ಅಮೆರಿಕ ಸಂವಿಧಾನದ್ದು ಜೇಮ್ಸ್ ಮ್ಯಾಡಿಸನ್ ಅಂತಕ್ಕಂಥವ್ರು ಆಗಿರ್ತಾರೆ. ಇನ್ನು ನೆಕ್ಸ್ಟ್ ನಾವು ಹೊಸ ಸಂವಿಧಾನವನ್ನು ಯಾವಾಗ ರಚನೆ ಮಾಡ್ಬೋದು ಒಂದು ದೇಶಕ್ಕೆ ಅಂತ ಕೇಳಿದಾಗ ಮೂರು ಸಂದರ್ಭಗಳಲ್ಲಿ ಒಂದು ದೇಶಕ್ಕೆ ಸಂವಿಧಾನವನ್ನು ರಚನೆ ಮಾಡ್ಬೋದು. ಯಾವ್ಯಾವ ಮೂರು ಸಂ ಸಂ ಅಂಶಗಳು ಅಥವಾ ಅಗತ್ಯತೆ ಬಂದಾಗ ಅಂತ ನೋಡೋದಾದರೆ, ಒಂದು ಬೃಹತ್ ಸಾಮಾಜಿಕ ಕ್ರಾಂತಿಯಾದಾಗ, ಒಂದು ಕ್ರಾಂತಿಯಾದಾಗ ಅಥವಾ ಎರಡು ಒಂದು ದೇಶದಲ್ಲಿ ಏನಾದ್ರು ಒಂದು ಗಲಾಟೆಗಳು ಉದ್ಭವಿಸಿದಾಗ ಅಥವಾ ಬೃಹತ್ ಸಾಮಾಜಿಕ ಕ್ರಾಂತಿಯಾದಾಗ ಅದನ್ನ ಡಿವೈಡ್ ಮಾಡ್ತಾರೆ. ನೆಕ್ಸ್ಟು ಒಂದು ದೇಶ ಪರಕೀಯರ ಆಡಳಿತದಿಂದ ಮುಕ್ತವಾದಾಗ, ಅಂದರೆ ಒಂದು ದೇಶವನ್ನು ಯಾರು ಬೇರೆ ದೇಶ, ಫಾರ್ ಎಕ್ಸಾಂಪಲ್ ಭಾರತವನ್ನು ಬ್ರಿಟಿಷರು ಆಕ್ರಮಣ ಮಾಡ್ಕೊಂಡಿದ್ರಲ್ಲ, ಸೊ ಆವಾಗ ಅದರಿಂದ ವಿಭಜನೆ ಮಾಡಿದಾಗ ಅವರ ಆಡಳಿತವನ್ನು ತಗ್ಗಿಸಿದಾಗ ಅದಕ್ಕೆ ಒಂದು ಸಂವಿಧಾನನ ಕೊಡ್ತಾರೆ. ನೆಕ್ಸ್ಟು ಸಣ್ಣ ಸಣ್ಣ ಪ್ರಾಂತ್ಯಗಳು ಒಂದುಗೂಡಿ ಒಂದು ಸ್ವತಂತ್ರ ರಾಷ್ಟ್ರ ಉದಯಿಸಿದಾಗ, ಅಂದರೆ ಚಿಕ್ಕ ಚಿಕ್ಕ ಪ್ರಾಂತ್ಯಗಳು ಒಟ್ಟಾರೆ ಸೇರಿ ಅದೊಂದು ದೊಡ್ಡ ಪ್ರದೇಶ ಆದಾಗ ಸೊ ಅದನ್ನು ಒಂದು ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸ್ತಾರಂತೆ. ಸೊ ಒಟ್ಟು ಟೋಟಲ್ ಮೂರು ಸಂದರ್ಭಗಳಲ್ಲಿ ಒಂದು ಬೃಹತ್ ಸಾಮಾಜಿಕ ಕ್ರಾಂತಿ ಆದಾಗ, ಒಂದು ದೇಶ ಪರಕೀಯರ ಆಡಳಿತದಿಂದ ಮುಕ್ತವಾದಾಗ, ಇನ್ನೊಂದು ಸಣ್ಣ ಸಣ್ಣ ಪ್ರಾಂತ್ಯಗಳು ಒಂದುಗೂಡಿ ಒಂದು ಸ್ವತಂತ್ರ ರಾಷ್ಟ್ರ ಉದಯಿಸಿದಾಗ ಈ ಸಂವಿಧಾನವನ್ನು ರಚನೆಯನ್ನು ಮಾಡಬಹುದು. ಸೊ ನೆಕ್ಸ್ಟು ಮೇಲಿನ ಎರಡನೇ ವರ್ಗಕ್ಕೆ ಸೇರಿದ ಭಾರತ ಸಂವಿಧಾನವು ಚುನಾಯಿತ ಸಂವಿಧಾನ ರಚನಾ ಸಭೆಯ ಸದಸ್ಯರಿಂದ ರಚನೆಯಾಗಿದೆ ಅಂತ ಹೇಳಿದರೆ, ನಾವು ಒಂದು ದೇಶ ಪರಕೀಯರ ಆಡಳಿತದಿಂದ ಮುಕ್ತವಾದಾಗ, ಅಂದರೆ ಬ್ರಿಟಿಷರಿಂದ ಮುಕ್ತವಾದಾಗ ಆದಂತಹ ಒಂದು ಸಂವಿಧಾನ. ಹಾಗಾಗಿ ಎರಡನೇ ವರ್ಗಕ್ಕೆ ಸೇರಿದ ಭಾರತ ಸಂವಿಧಾನವು ಚುನಾಯಿತ ಸಂವಿಧಾನ ರಚನಾ ಸಭೆಯ ಸದಸ್ಯರಿಂದ ರಚನೆಯಾಗಿದೆ. ಸೊ ರಚನಾ ಸಭೆಯಿಂದ ಸದಸ್ಯರ ರಚನೆ ಅಂತಂದರೆ ಯಾರ್ಯಾರು ಬರ್ತಾರಲ್ಲಿ ರಚನಾ ಸಭೆಗೆ ಅಂತ ನೆಕ್ಸ್ಟ್ ನೋಡೋಣ. ನೋಡಿ, ನೆಕ್ಸ್ಟು ಭಾರತ ಸಂವಿಧಾನ ಬೆಳವಣಿಗೆಯ ಹಿನ್ನೆಲೆ ಅಂತ ಹೇಳ್ತಾರೆ. ಭಾರತ ಸಂವಿಧಾನ ಬೆಳವಣಿಗೆಯು ಈ ಕೆಳಗಿನ ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗುತ್ತೆ. ಫಸ್ಟು ಭಾರತಕ್ಕೆ ಬ್ರಿಟಿಷರ ಆಗಮನ ಆಗುತ್ತೆ. ನೆಕ್ಸ್ಟು ಆಮೇಲೆ ಬ್ರಿಟಿಷರ ಆಗಮನ ಆಗಿ ಆ ಒಂದು ಕಂಪನಿಗಳು ಏನು ಬರ್ತಾರೆ, ಪೋರ್ಚುಗೀಸ್ ಪೋರ್ಚುಗೀಸರಾಗಿರ್ಬೋದು, ಡಚ್ಚರಾಗಿರ್ಬೋದು, ಮತ್ತು ಫ್ರೆಂಚರು. ಸೊ ಈ ಥರ ಕಂಪನಿಗಳ ಆಡಳಿತಗಳು ಶುರುವಾಗ್ತವೆ. ನೆಕ್ಸ್ಟು ಬ್ರಿಟನ್ ರಾಣಿ ರಾಣಿ ಎಲಿಜಬೆತ್ತಿಂದ ಶುರುವಾಗುತ್ತೆ. ನೆಕ್ಸ್ಟು ಗಾಂಧಿ ಯುಗ ಅಂದರೆ ಗಾಂಧೀಜಿಯವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಕೆಲವೊಂದು ಇದು ನಡೆಯುತ್ತಲ್ಲ. ಸೊ ಅದು ಒಟ್ಟು ನಾಲ್ಕು: ಭಾರತಕ್ಕೆ ಬ್ರಿಟಿಷರ ಆಗಮನ, ಕಂಪನಿ ಆಡಳಿತ, ಬ್ರಿಟನ್ ರಾಣಿ ಆಡಳಿತ, ಗಾಂಧಿ ಯುಗ. ಸೊ ನಾಲ್ಕು ಹಂತಗಳಲ್ಲಿ ಈ ಭಾರತ ಸಂವಿಧಾನ ಬೆಳವಣಿಗೆಯನ್ನು ಕಂಡುಕೊಳ್ಳುತ್ತೆ. ಸೊ ಮೊದಲಿಗೆ ನಾವು ನೋಡೋದಾದರೆ ಭಾರತಕ್ಕೆ ಬ್ರಿಟಿಷರ ಆಗಮನ. ನೋಡಿ, ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಾಪಾರಿ ಅಂದರೆ ಜಾನ್ ಮಿಲಡನ್ ಹಾಲ್ ಅಂತ ಹೇಳ್ತಾರೆ. ಸೊ ನೀವು ಕೇಳಿರ್ಬೋದು, ಪೋರ್ಚುಗೀಸರು ವಾಸ್ಕೋಡಿಗಾಮ ತನ್ನ ಮೊದಲ ಮಾರ್ಗವನ್ನು ಹುಡುಕೊಂಡು ಬರ್ತಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೂ ಮೊದಲು ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಾಪಾರಿ ಇಲ್ಲಿ ಕೇಳಿರೋದು ಬ್ರಿಟಿಷ್ ವ್ಯಾಪಾರಿ ಜಾನ್ ಮಿಲಡನ್ ಹಾಲ್ ಅಂತಕ್ಕಂಥವ್ರು. ನೆಕ್ಸ್ಟು ಭಾರತದಲ್ಲಿ ಬ್ರಿಟಿಷರ ಮೊದಲ ಹೊಸ ಕೇಂದ್ರ ಬಂದು ಸೂರತ್ ಆಗಿರುತ್ತೆ. ನೆಕ್ಸ್ಟು ಡಿಸೆಂಬರ್ ಮೂವತ್ತ ಒಂದು ಸಾವಿರದ ಆರುನೂರಂದು ಬ್ರಿಟನ್ ರಾಣಿ ಒಂದನೇ ಎಲಿಜಬೆತ್ ಈಸ್ಟ್ ಇಂಡಿಯಾ ಕಂಪನಿಗೆ ಭಾರತದಲ್ಲಿ ವ್ಯಾಪಾರ ಮಾಡಲು ಅನುಮತಿಯನ್ನು ನೀಡ್ತಾಳಂತೆ. ಒಂದನೇ ಎಲಿಜಬೆತ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಾವಿರದ ಆರುನೂರರಲ್ಲಿ ವ್ಯಾಪಾರ ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೆ ಅಥವಾ ವ್ಯಾಪಾರ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತಾಳೆ. ನೆಕ್ಸ್ಟ್ ಸಾವಿರದ ಏಳ್ನೂರ ಇಪ್ಪತ್ತ ಆರರಲ್ಲಿ ಕಂಪನಿಯು ಭಾರತಕ್ಕೆ ತಾನು ವಶಪಡಿಸಿಕೊಂಡ ಪ್ರದೇಶಗಳ ಮೇಲೆ ಕಾನೂನನ್ನು ಮಾಡಲು ಪ್ರಾರಂಭಿಸುತ್ತೆ. ಸೊ ನೆಕ್ಸ್ಟ್ ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ ನಡೆಯುತ್ತೆ ಪ್ಲಾಸಿ ಕದನ ನಡೆಯುತ್ತೆ. ಸಾವಿರದ ಏಳ್ನೂರ ಐವತ್ತ ಏಳರ ಪ್ಲಾಸಿ ಕದನ ಏನು ಮಾಡ್ತಾರೆ, ಬಂಗಾಳದ ನವಾಬ ನವಾಬನನ್ನು ಸೋಲಿಸಿ ಈ ಇಂಗ್ಲೀಷರು ಅಥವಾ ಏನು ಬ್ರಿಟಿಷರು ಹೇಳ್ತೀವಿ, ಸೊ ಅವರು ತಮ್ಮ ಅಧಿಕಾರವನ್ನು ಭದ್ರವಾಗಿ ಭಾರತದಲ್ಲಿ ನೆಲೆಯೂರ್ತಾರೆ. ಸೊ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬಂಗಾಳದ ನವಾಬನನ್ನು ಸೋಲಿಸ್ತಾರೆ. ಇಲ್ಲಿ ಬಂಗಾಳದ ನವಾಬನ ಸೋಲಿಸಿ ಭಾರತದಲ್ಲಿ ಭದ್ರವಾದ ಬುನಾದಿಯನ್ನು ಹಾಕ್ಕೊಳ್ತಾರೆ. ಸಾವಿರದ ಏಳ್ನೂರ ಅರವತ್ತ್ನಾಲ್ಕರಲ್ಲಿ ಬಕ್ಸರ್ ಕದನ ನಡೆಯುತ್ತೆ. ಸೊ ಇವೆರಡೂ ಕದನಗಳು ಬ್ರಿಟಿಷರಿಗೆ ಒಂದು ಮೇಜರು ಭಾರತದಲ್ಲಿ ಉಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಭದ್ರ ಬುನಾದಿಗಳಾಗ್ತವೆ. ಸೊ ನೆಕ್ಸ್ಟು ಬ್ರಿಟಿಷ್ ಕಂಪನಿ ಆಡಳಿತ ಶುರುವಾಗುತ್ತೆ. ಸಾವಿರದ ಏಳ್ನೂರ ಎಪ್ಪತ್ತ ಮೂರರಿಂದ ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಭಾರತ ಹಲವಾರು ಕಾಯ್ದೆಗಳು ಜಾರಿಗೆ ಬರ್ತವೆ. ಅದರಲ್ಲಿ ಫಸ್ಟ್ ಸಾವಿರದ ಏಳ್ನೂರ ಎಪ್ಪತ್ತೇಳರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂತಕ್ಕಂಥ ಒಂದು ಕಾಯ್ದೆ ಬರುತ್ತೆ. ನೆಕ್ಸ್ಟ್ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಪಿಟ್ಸ್ ಇಂಡಿಯಾ ಕಾಯ್ದೆ ಬರುತ್ತೆ.
ಸಾವಿರದ ಏಳ್ನೂರ ತೊಂಬತ್ತ್ಮೂರು ಚಾರ್ಟರು, ಸಾವಿರದ ಎಂಟುನೂರ ಹದಿಮೂರು ಚಾರ್ಟರ್ ಕಾಯ್ದೆ, ಸಾವಿರದ ಎಂಟುನೂರ ಮೂವತ್ತ್ಮೂರಲ್ಲಿ ಒಂದು ಕಾಯ್ದೆ, ಸಾವಿರದ ಎಂಟುನೂರ ಐವತ್ತ್ಮೂರು ಚಾರ್ಟರ್ ಕಾಯ್ದೆ, ಇಷ್ಟು ಸಹ ಬ್ರಿಟಿಷರ ಒಂದು ಆಡಳಿತದ ಒಂದು ಕಾಯ್ದೆಗಳು ಜಾರಿಯಾಗ್ತವೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಅದಾದಮೇಲೆ ಬ್ರಿಟನ್ ರಾಣಿ ರಾಣಿ ಆಡಳಿತ ಬರುತ್ತೆ. ಸಾವಿರದ ಎಂಟುನೂರ ಐವತ್ತ ಏಳು ಸಿಪಾಯಿ ದಂಗೆ ನಂತರ ಭಾರತದಲ್ಲಿ ಬ್ರಿಟಿಷ್ ಕಂಪನಿ ಆಡಳಿತ ಕೊನೆಗೊಳ್ಳುತ್ತೆ. ನಂತರ ಬ್ರಿಟನ್ ರಾಣಿ ಏನಿರ್ತಾರೆ ವಿಕ್ಟೋರಿಯಾ ಭಾರತದ ಸರ್ಕಾರದ ಪ್ರಮುಖ ಮುಖ್ಯಸ್ಥೆಯಾಗಿ ಆಗ್ತಾಳೆ. ಸೊ ಸೊ ಆವಾಗಿಂದ ಶುರುವಾಗುತ್ತೆ ಈ ಒಂದು ಇದು. ಸಾವಿರದ ಎಂಟುನೂರ ಐವತ್ತ ಎಂಟರ ಭಾರತ ಸರ್ಕಾರ ಕಾಯ್ದೆ, ಸಾವಿರದ ಎಂಟುನೂರ ಅರವತ್ತೊಂದರ ಭಾರತೀಯ ಪರಿಷತ್ ಅಧಿನಿಯಮ, ಸಾವಿರದ ಎಂಟುನೂರ ತೊಂಬತ್ತೆರಡರ ಭಾರತೀಯ ಪರಿಷತ್ ಅಧಿನಿಯಮ, ಸಾವಿರದ ಒಂಬೈನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಅಂದರೆ ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಏನು ಹೇಳ್ತೀವಿ. ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲೂ ಒಂದು ಬರುತ್ತೆ, ಯಾವುದಂದರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಉದಯ. ಆವಾಗ ಈ ಒಂದು ಏನೋ ಸಿಪಾಯಿ ದಂಗೆಯಲ್ಲಿ ಈ ಎಲ್ಲ ಇದು ಬರ್ತವೆ ಸಿಪಾಯಿ ದಂಗೆಯ ಒಂದು ಅಡಿಯಲ್ಲಿ. ಸೊ ಮಿಂಟೋ ಮಾರ್ಲೆ ಸುಧಾರಣೆಗಳು, ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಇದು ಎಕ್ಸಾಮ್ ಕೇಳಿದ್ರು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯನ್ನು ಯಾ ಏನೆಂದು ಕರೆಯುತ್ತಾರೆ ಅನ್ನೋದು ಸಾವಿರದ ಎರಡು ಸಾವಿರದ ಹದಿನೈದರ ಪಿ ಎಸ್ ಐ ಪೇಪರಲ್ಲಿ ಬಂದಿತ್ತು. ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು. ಸಾವಿರದ ಒಂಬೈನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಬಂದು ಮಿಂಟೋ ಮಾರ್ಲೆ ಸುಧಾರಣೆಗಳು. ಸೊ ಈ ಥರ ಡಬ್ ಡಬಲ್ ಏನು ನೇಮ್ ಇದ್ದಾವೆ, ಸೊ ಅದನ್ನು ಕೊಡ್ತಾರೆ ಎಕ್ಸಾಮ್ಸಲ್ಲಿ. ಸೊ ನಾವು ಇದ್ರ ಜೊತೆ ಇನ್ನೂ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ, ಇಷ್ಟು ಬಂದು ಬ್ರಿಟನ್ ರಾಣಿ ಆಡಳಿತದಲ್ಲಿ ಒಳಪಟ್ಟಂಥ ಒಂದು ವ್ಯವಸ್ಥೆ. ಸೊ ನೆಕ್ಸ್ಟ್ ಗಾಂಧಿ ಯುಗ ಬರುತ್ತೆ. ಜನವರಿ ಒಂಬತ್ತು ಸಾವಿರದ ಒಂಬೈನೂರ ಹದಿನೈದರಂದು ದಕ್ಷಿಣ ಆಫ್ರಿಕಾದಿಂದ ಗಾಂಧೀಜಿಯವರು ಭಾರತಕ್ಕೆ ಬರ್ತಾರೆ. ಸೊ ಅಲ್ಲಿಂದ ಈಚೆಗೆ ಕೆಲವೊಂದು ಘಟನೆಗಳು ಚೇಂಜ್ ಆಗ್ತಾ ಹೋಗ್ತವೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಶಬರಮತಿ ಆಶ್ರಮವನ್ನು ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸೇರಿ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ರಾಷ್ಟ್ರೀಯ ಚಳುವಳಿಯ ನಾಯಕತ್ವ ವಹಿಸಿಕೊಳ್ತಾರೆ. ನೆಕ್ಸ್ಟು ಗಾಂಧಿಯುಗದಲ್ಲಿ ನಡೆದ ಪ್ರಮುಖ ಘಟನೆಗಳು ಅಂತ ಹೇಳಿದರೆ ಚಂಪಾರಣ್ಯ ಸತ್ಯಾಗ್ರಹ ಬಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ, ಅಹಮದಾಬಾದ್ ಹತ್ತಿಗಿರಣಿ ಹೋರಾಟ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ, ಜಲಿಯನ್ ವಾಲಾಬಾಗ್ ದುರಂತ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಅಸಹಕಾರ ಚಳುವಳಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಸೊ ಇದಕ್ಕೂ ಮೊದಲೇ ಏನಂತ ಹೇಳಿದರೆ ಸಾವಿರದ ಎಂಟುನೂರ ಐವತ್ತ ಏಳು ಏನು ಸಿಪಾಯಿ ದಂಗೆ ನಡೆಯುತ್ತೆ. ಸೊ ಅದರ ನಂತರ ಏನು ಮಾಡ್ತಾರೆ, ಕೆಲವೊಂದು ಜನಗಳು ಚಳುವಳಿಯನ್ನು ಮುಂದಾಳತ್ವವನ್ನು ವಹಿಸ್ಕೊಳ್ತಾರೆ. ಅದರಲ್ಲಿ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಎಂಬತ್ತ ಐದು ಏನಿರುತ್ತೆ ಈ ಡೇಟು, ಈ ಟೈಮು. ಸೊ ಇದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಉದಯವಾದ ನಂತರ ಸ್ವಾತಂತ್ರ್ಯ ಚಳುವಳಿಗೆ ಒಂದು ರಾಷ್ಟ್ರೀಯ ವೇದಿಕೆಯನ್ನು ಕಲ್ಪಿಸ್ತಾರೆ. ಸಾವಿರದ ಎಂಟುನೂರ ಎಂಬತ್ತೈದು ರಾಷ್ಟ್ರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಐತೆ. ಸೊ ಇದರಲ್ಲಿ ಏನಾಗುತ್ತೆ, ಇದರ ಒಂದು ನಾಯಕತ್ವವನ್ನು ಮಂದಗಾಮಿಗಳು ವಹಿಸ್ಕೊಳ್ತಾರೆ. ಮಂದಗಾಮಿಗಳು ಯಾರ್ಯಾರು ಬರ್ತಾರೆ? ಸೊ ಮಂದಗಾಮಿಗಳು ಅಂತ ಹೇಳಿದಾಗ ನಾವು ದಾದಾಬಾಯಿ ನವರೋಜಿ, ಫಿರೋಜ್ ಶಾ ಮೆಹ್ತಾ, ಆನಂದಾಚಾರ್ಲು, ಕೆ ಟಿ ತೆಲಗು, ಗೋಪಾಲಕೃಷ್ಣ ಗೋಖಲೆ ಇಂತಹ ಒಂದು ಮಂದಗಾಮಿಗಳು ಈ ಒಂದು ನಾಯಕತ್ವವನ್ನು ವಹಿಸ್ಕೊಳ್ತಾರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಾಸ್ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಲ್ಲಿ. ಇದಾದ ನಂತರ ಏನು ಮಾಡ್ತಾರೆ, ಸಾವಿರದ ಒಂಬೈನೂರ ಐದರಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆಯು ನಡೆಯುತ್ತೆ. ಸೊ ಬಂಗಾಳದ ವಿಭಜನೆ ಆಗುತ್ತೆ ಸಾವಿರದ ಒಂಬೈನೂರ ಐದರಲ್ಲಿ ಭಾರತೀಯ ಸ್ವಾತಂತ್ರ್ಯ ಹೋರಾಟವನ್ನು ತೀವ್ರಗೊಳಿಸುತ್ತದೆ. ನೆಕ್ಸ್ಟ್ ಈ ಒಂದು ಸಾವಿರದ ಒಂಬೈನೂರ ಐದು ಬಂಗಾಳದ ವಿಭಜನೆ ಏನಾಗುತ್ತೆ, ಇದನ್ನು ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರ ತೀವ್ರವಾದಿ ರಾಷ್ಟ್ರೀಯ ನಾಯಕರುಗಳು ಅಧೀನಕ್ಕೆ ಬರುತ್ತೆ. ಸೊ ಅಂದರೆ ತೀವ್ರಗಾಮಿಗಳು. ಸಾವಿರದ ಎಂಟುನೂರ ಎಂಬತ್ತೈದು ಮಂದಗಾಮಿಗಳು, ಸಾವಿರದ ಒಂಬೈನೂರ ಐದು ಬಂಗಾಳದ ವಿಭಜನೆ ಬಂದು ತೀವ್ರಗಾಮಿಗಳು ವಹಿಸ್ಕೊಳ್ತಾರೆ. ಆ ತೀವ್ರಗಾಮಿಗಳು ಯಾರ್ಯಾರು ಅಂತ ಹೇಳಿದ್ರೆ ತಿಲಕ್ ಅವರು, ಬಿಪಿನ್ ಚಂದ್ರಪಾಲ್, ಲಾಲ್ ಲಜಪತ್ ರಾಯ್ ಅವರು. ಸೊ ಇವರು ಮೂರು ಜನ ಈ ಒಂದು ಪಾತ್ರವನ್ನು ತಗೊಳ್ತಾರೆ, ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮಾರ್ಲೆ ಮಿಂಟೋ ಆಡಳಿತ ಸುಧಾರಣೆ ಜಾರಿಗೆ ಬರುತ್ತೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಆರಂಭ ಆದಂಥ ಪ್ರಥಮ ಜಾಗತಿಕ ಯುದ್ಧದಲ್ಲಿ ಬ್ರಿಟಿಷರು ಭಾರತೀಯರನ್ನೇ ಬಳಸ್ಕೊಳ್ತಾರೆ. ಭಾರತೀಯ ಸಂಪತ್ತಾಗಿರ್ಬೋದು, ಸೈನ್ಯವನ್ನು ಬಳಸ್ಕೊಂಡು ಅವರ ಒಂದು ಕೆಲಸವನ್ನು ಮಾಡ್ಕೊಳ್ಳೋದಕ್ಕೆ ನಿಭಾಯಿಸ್ತಾರೆ. ಸೊ ಆವಾಗ ಏನಾಗುತ್ತೆ, ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅನಿ ಬೆಸೆಂಟ್ರವರು ಹೋಮ್ ರೂಲ್ ಚಳುವಳಿಯನ್ನು ಆರಂಭಿಸ್ತಾರೆ. ಹೋಮ್ ರೂಲ್ ಚಳುವಳಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅನಿ ಬೆಸೆಂಟ್ ಅವರು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ತಿಲಕರು ಸಹ ಒಂದು ಸಹಾಯವನ್ನು ಕೊಡ್ತಾರೆ. ಸೊ ನೆಕ್ಸ್ಟ್ ಇದಾದ ನಂತರ ಏನಾಗುತ್ತೆ, ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸೊ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಹಾಂ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಏನಾಗುತ್ತೆ, ಜಲಿಯನ್ ವಾಲಾಬಾಗ್ ದುರಂತವು ಭಾರತೀಯರನ್ನು ಇನ್ನಷ್ಟು ಕೆಲ್ ಕೆರಳಿಸುತ್ತೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತಲ್ಲ, ಸೊ ಅದು ಸಹ ಮತ್ತಷ್ಟು ಈ ಭಾರತೀಯ ಜನರಲ್ಲಿ ಕೆರಳ ಕೆರಳಿಸಿ ಅಸಹಕಾರ ಚಳುವಳಿ ಆ ಒಂದು ಇದರಲ್ಲಿ ನಡೆಯುತ್ತೆ. ನೆಕ್ಸ್ಟು ಚೌರಿ ಚೌರಾ ಘಟನೆ ನಡೆಯುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಚೌರಿ ಚೌರಾ ಘಟನೆ ಸಹ ಅಸಹಕಾರ ಚಳುವಳಿಯನ್ನು ಹಿಂತೆಗೆದುಕೊಳ್ಳೋದಕ್ಕೆ ಕಾರಣವಾಗುತ್ತೆ. ಅಂದರೆ ಅಸಹಕಾರ ಚಳುವಳಿಯನ್ನು ಹಿಂತೆಗೆದು ಹಿಂತೆಗೆದುಕೊಳ್ಳೋದಕ್ಕೆ ಕಾರಣ ಆಗೋದು ಎರಡು ಸಾವಿರದ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರ ಈ ಚೌರಿ ಚೌರಾ ಘಟನೆ, ಸರಿನಾ? ಸೊ ಈ ವ ಇಷ್ಟು ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಮತ್ತು ಮಾಂಟೆಗೋ ಚೇಮ್ಸ್ಫರ್ಡು, ಮತ್ತು ಮಾರ್ಲೆ ಮಿಂಟೋ ಚಳುವಳಿ, ಮತ್ತು ಬಂಗಾಳ ವಿಭಜನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್. ಇದಾದ ನಂತರ ಏನಾಗುತ್ತೆ, ಸೈಮನ್ ಆಯೋಗವನ್ನು ಭಾರತದಲ್ಲಿ ಆಡಳಿತ ಸುಧಾರಣಾ ಪರಿಶೀಲನೆಗಾಗಿ ನೇಮಿಸಲಾಗುತ್ತೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಇಪ್ಪತ್ತಾರು ಸೈಮನ್ ಆಯೋಗ ಬರುತ್ತೆ. ಸೊ ಈ ಸೈಮನ್ ಆಯೋಗ ಬಂದು ಮತ್ತೆ ಲಾಲಾ ಲಜಪತ್ ರಾಯರು ಪೊಲೀಸರ ರೇಟಿಗೆ ತುಂಬಾ ಇದಾಗಿ ಪ್ರಾಣವನ್ನು ಬಿಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಆರು ಏನಿರುತ್ತೆ ಸೈಮನ್ ಆಯೋಗ, ಆ ಒಂದು ಟೈಮಲ್ಲಿ ಲಾಲಾ ಲಜಪತ್ ರಾಯರು ಪೊಲೀಸರ ಲಾಠಿ ಏಟಿಗೆ ತಿಂದು ಅವರ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಸೊ ನೆಕ್ಸ್ಟ್ ಇದಾದ ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಾವಿರದ ಒಂಬೈನೂರ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಏನಾಗುತ್ತೆ, ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಆರಂಭನೆ ಮಾಡ್ತಾರೆ. ಈ ಜೊತೆಗೆ ಇದೇ ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೊಂದು, ಮೂವತ್ತ ಎರಡರಲ್ಲಿ ಮೂರು ದುಂಡಿ ದುಂಡು ಮೇಜಿನ ಸಮ್ಮೇಳನ ನಡೆಯುತ್ತೆ. ಅದು ಎಲ್ಲಿ ಅಂತ ಅಂದರೆ ಲಂಡನ್ನಲ್ಲಿ ಜರುಗ್ತಕ್ಕಂಥದ್ದು. ಮತ್ತು ಎರಡನೇ ದುಂಡು ಮೇಜಿನ ಪರಿಷತ್ತು ಗಾಂಧೀಜಿಯವರು ಬೆಳಗಾವಿ ಇದರಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ನೆಕ್ಸ್ಟ್ ಇದರ ಜೊತೆಗೆ ಸೊ ಸಾವಿರದ ಒಂಬೈನೂರ ಮೂವತ್ತ ಎರಡು ಪೂನಾ ಒಪ್ಪಂದ ನಡೆಯುತ್ತೆ. ಇಷ್ಟು ಒಂದು ಈ ಒಂದು ಭಾರತದಲ್ಲಿ ನಡೀತಕ್ಕಂಥ ಘಟನೆಗಳು. ಇದರ ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತೈದು ಮೇಜರು ಇದೇ ಒಂದು ಸರ್ಕಾರದ ಕ ಭಾರತ ಸರ್ಕಾರ ಕಾಯ್ದೆ ಮುಖ್ಯವಾದಂಥ ಒಂದು ಕಾಯ್ದೆ ಆಗಿರುತ್ತೆ. ಈ ಸಾವಿರದ ಒಂಬೈನೂರ ಮೂವತ್ತೈದು ಏನಿದೆ ಈ ಸರ್ಕಾರ ಕಾಯ್ ಕಾಯ್ದೆಯು ಪ್ರಾಂತೀಯ ಸರ್ಕಾರಗಳಿಗೆ ಸ್ವಾಯತ್ತತೆಯನ್ನು ನೀಡುತ್ತೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಚುನಾವಣೆಯೂ ಸಹ ನಡೆಯುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪ್ರಾರಂಭವಾದಂಥ ಎರಡನೇ ಜಾಗತಿಕ ಯುದ್ಧದಲ್ಲಿ ಬ್ರಿಟಿಷರು ಭಾರತೀಯರ ಒಪ್ಪಿಗೆ ಇಲ್ಲದೆ ಸೇರಿದ್ದರಿಂದ ಕಾಂಗ್ರೆಸ್ನ ಪ್ರಾಂತೀಯ ಮಂತ್ರಿಮಂಡಲಗಳು ಸಾಮೂಹಿಕವಾಗಿ ರಾಜೀನಾಮೆಯನ್ನು ನೀಡ್ತವೆ. ಸೊ ಅಂದರೆ ಇಲ್ಲಿ ಎರಡನೇ ಏನು ಮಹಾಯುದ್ಧ ನಡೆಯುತ್ತೆ, ಅದರಲ್ಲಿ ಭಾರತದ ಒಂದು ಜನರನ್ನೇ ಸಹ ಬಳಸ್ಕೊಂಡು ಸಂಪತ್ತನ್ನು ಬಳಸ್ಕೊಂಡು ಅವರು ಯುದ್ಧವನ್ನು ಮಾಡ್ತಾರೆ. ಬಟ್ ಇಲ್ಲಿ ಭಾರತೀಯರಿಗೆ ಒಪ್ಪಿಗೆ ಇಲ್ಲದ ಇಲ್ಲದೇ ಇದ್ದ ಕಾರಣ ಇವ್ರು ಏನು ಮಾಡ್ತಾರೆ, ಕೆಲವೊಂದು ರಾಜರ ಮಂತ್ರಿಮಂಡಲಗಳು ಸಾಮೂಹಿಕವಾಗಿ ರಾಜೀನಾಮೆಯನ್ನು ನೀಡ್ತವೆ. ನೆಕ್ಸ್ಟ್ ಏನಾಗುತ್ತೆ, ಕ್ರಿಸ್ತ ಶಕ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಎಂಟರಂದು ಈ ಒಂದು ಆಗಸ್ಟ್ ಪ್ರಸ್ತಾವನೆ ಅಂತಕ್ಕಂಥದ್ದು ಮುಂದಿಡ್ತಾರೆ. ಸೊ ಈ ಒಂದು ಆಗಸ್ಟ್ ಪ್ರಸ್ತಾವನೆಯಲ್ಲಿ ಏನಾಗುತ್ತೆ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆಗಿನ ವೈಸ್ರಾಯ್ ಲಾರ್ಡ್ ಲಿನ್ ಲಿಥಗೋ ಅಂತಕ್ಕಂಥವ್ರು ಲಾರ್ಡ್ ಲಿನ್ ಲಿಥಗೋ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಭಾರತೀಯರ ದ್ವಿತೀಯ ಮಹಾಯುದ್ಧ ತಮಗೆ ನೀಡಿದಂಥ ಸಹಕಾರಕ್ಕೆ ಯುದ್ಧ ಮುಗಿದ ನಂತರ ಸಂವಿಧಾನ ರಚನೆಗೆ ಒಂದು ಹೊಸ ಇದನ್ನು ಕೊಡ್ತೀವಿ ನಾವು ನಿಮಗೆ ಅಂತ ಈ ಒಂದು ಆಗಸ್ಟ್ ಇದರಲ್ಲಿ ಹೇಳ್ತಾರೆ. ಆದರೆ ಭಾರತೀಯರು ಇದರಲ್ಲಿ ಒಪ್ಕೊಳ್ಳೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ ಇದನ್ನು ಆಗಸ್ಟ್ ಕೊಡುಗೆ ಅಥವಾ ಆಗಸ್ಟ್ ಪ್ರಸ್ತಾವನೆ ಅಂತಲೂ ಸಹ ಹೇಳ್ತಾರೆ. ಆಗಸ್ಟ್ ಪ್ರಸ್ತಾವನೆ ಅಥವಾ ಆಗಸ್ಟ್ ಕೊಡುಗೆ ಅಂತಲೂ ಹೇಳ್ತಾರೆ. ಸೊ ಆದರೆ ಈ ಪ್ರಸ್ತಾವನೆ ಕೆಲವು ಅಂಶಗಳು ಭಾರತೀಯರಿಗೆ ವಿರುದ್ಧವಾದ್ದರಿಂದ ಈ ಒಂದು ಇದನ್ನು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗರು ವಿರೋಧ ಮಾಡ್ತಾರೆ. ಆಗಸ್ಟ್ ಕಾಮ್ಟೆನ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಅವರು ಏನು ಮಾ ಒಪ್ಪೋದಿಲ್ಲ, ಆಗಸ್ಟ್ ಕಾಮ್ಟೆ ಅಥವಾ ಆಗಸ್ಟ್ ಪ್ರಸ್ತಾವನೆಯನ್ನು ಒಪ್ಪೋದಿಲ್ಲ. ಸೊ ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೆರಡರ ಕ್ರಿಪ್ಸ್ ಆಯೋಗ ವರದಿ ಬರುತ್ತೆ. ಅದರಲ್ಲಿ ಏನಾಗುತ್ತೆ, ಬ್ರಿಟಿಷ್ ಪ್ರಧಾನಿ ಚರ್ಚಿಲ್ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಚರ್ಚಿಲ್ ಚರ್ಚಿಲ್ ಅಂತಕ್ಕಂಥವ್ರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸರ್ ಸ್ಟಾಫರ್ಡ್ ಕ್ರಿಪ್ಸ್ನ ನೇತೃತ್ವದಲ್ಲಿ ಈ ಸರ್ ಸ್ಟಾಫರ್ಡ್ ಕ್ರಿಪ್ಸ್ನ ನೇತೃತ್ವದಲ್ಲಿ ಚರ್ಚಿಲ್ ಅಂತಕ್ಕಂಥ ಪ್ರಧಾನಿ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಇನ್ನೂ ಒಂದು ನಿಯೋಗವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ. ಬಟ್ ಅದರಲ್ಲೂ ಸಹ ಭಾರತೀಯರಿಗೆ ಕೆಲವೊಂದು ಇದು ಶಿಫಾರಸುಗಳು ಭಾರತೀಯರಿಗೆ ವಿರುದ್ಧವಾದ್ದರಿಂದ ಈ ಒಂದು ಕ್ರಿಪ್ಸ್ ಆಯೋಗನೂ ಸಹ ಜಾರಿಗೆ ಬರೋದಿಲ್ಲ. ಇದಾದ ನಂತರ ಕ್ಯಾಬಿನೆಟ್ ಮಿಷನ್ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತ ಆರರ ಕ್ಯಾಬಿನೆಟ್ ಆಯೋಗ ಬರುತ್ತೆ. ಇದು ಒಂದು ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಜುಲೈ ತಿಂಗಳಲ್ಲಿ ಬರುತ್ತೆ.
ಜುಲೈ ತಿಂಗಳು ಸಾವಿರದ ಒಂಬೈನೂರ ನಲವತ್ತ ಆರಲ್ಲಿ ಬರುತ್ತೆ. ಈ ಸಮಿತಿ ರಚನಾ ಸಮಿತಿಯ ಸ್ಥಾಪನೆ ಸ್ಥಾಪನೆಗೆ ಚುನಾವಣೆಗಳು ನಡೀತವೆ. ಸೊ ನೆಕ್ಸ್ಟ್ ಇದಾದಮೇಲೆ ಸಾವಿರದ ಒಂಬೈನೂರ ನಲವತ್ತ ಏಳರ ಮೌಂಟ್ ಬ್ಯಾಟನ್ ಯೋಜನೆ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಬರುತ್ತೆ. ಸೊ ನೋಡಿ, ಇಲ್ಲಿ ಮೌಂಟ್ ಬ್ಯಾಟನ್ ಅಂತ ಏನು ಸಾರಿ ಕ್ಯಾಬಿನೆಟ್ ಆಯೋಗ ಅಂತ ಏನು ಹೇಳುತ್ತೋ ಇದು ಬಂದು ಸಂವಿಧಾನ ರಚನಾ ಸಮಿತಿಯ ಸ್ಥಾಪನೆಗೆ ಆಗ್ತಕ್ಕಂಥ ಒಂದು ಚುನಾವಣೆ ಇಲ್ಲಿ ಬರುತ್ತೆ ಕ್ಯಾಬಿನೆಟ್ ಆಯೋಗ ವರದಿಲಿ. ಸೊ ಅದನ್ನು ನೆಕ್ಸ್ಟ್ ಮುಂದೆ ಹೇಳ್ತೀನಿ ನಾನು. ನಂತರ ಭಾರತ ಬ್ರಿಟಿಷರು ಜಾರಿಸಿಕೊಂಡ ಮೊಟ್ಟ ಮೊದಲ ಕಾಯ್ದೆ ಅಂದರೆ ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ. ರೌಲತ್ ಕಾಯ್ದೆ ಬಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ನೆಕ್ಸ್ಟ್ ಭಾರತದ ಮೊದಲ ಬಂಗಾಳದ ಗವರ್ನರ್ ಜನರಲ್ ಆಗಿದ್ದರು ಲಾರ್ಡ್ ವಾರ್ನ ಹೇಸ್ಟಿಂಗ್ಸು. ನೆಕ್ಸ್ಟ್ ಭಾರತ್ ಮೊದಲ ಭಾರತದ ಗವರ್ನರ್ ಜನರಲ್ ನೋಡಿ, ಭಾರತದ ಮೊದಲ ಬಂಗಾಳದ ಗವರ್ನರ್ ಜನರಲ್ ಬಂದು ಲಾರ್ಡ್ ಕಾರ್ನವಾಲಿಸ್ ಕಾರ್ನ್ ಹೇಸ್ಟಿಂಗು. ಮೊದಲ ಭಾರತ ಗವರ್ನರ್ ಜನರಲ್ ಬಂದು ಲಾರ್ಡ್ ವಿಲಿಯಂ ಬೆಂಟಿಕ್ ಆಗಿರ್ತಾರೆ. ನೆಕ್ಸ್ಟ್ ಭಾರತ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್, ಅಂದರೆ ಇವರು ಭಾರತ ಮೊದಲ ವೈಸ್ರಾಯ್ ಆಗಿರ್ತಾರೆ ಮತ್ತು ಭಾರತದ ಕೊನೆಯ ಗವರ್ನರ್ ಜನರಲ್ ಸಹ ಲಾರ್ಡ್ ಕ್ಯಾನಿಂಗ್ ಆಗಿರ್ತಾರೆ. ನೆಕ್ಸ್ಟ್ ಭಾರತ ಪ್ರಥಮ ರಾಜ್ಯ ಕಾರ್ಯದರ್ಶಿ ಬಂದು ಲಾರ್ಡ್ ಸ್ಕ್ಯಾನ್ ಸ್ಲ್ಯಾನಿ ಅಂತಕ್ಕಂಥದ್ದು. ನಾಗರಿಕ ಸೇವಾ ಪರೀಕ್ಷೆ ಪಾಸಾದ ಮೊದಲ ಭಾರತೀಯ ಬಂದು Satyendranath Tagore. U P S C ಏನಿದೆ ಸೊ ಅದರ ಒಂದು ಮೊದಲು ಪಾಸ್ ಮಾಡ್ತಕ್ಕಂಥದ್ದು ಸತ್ಯೇಂದ್ರನಾಥ್ ಟ್ಯಾಗೋರು. ನೆಕ್ಸ್ಟ್ ವೈಸ್ರಾಯರ ಕಾರ್ಯಕಾರಿ ಮಂಡಳಿಗೆ ಆಯ್ಕೆಯಾದ ಮೊದಲ ಭಾರತೀಯರು ಬಂದು ಸತ್ಯೇಂದ್ರನಾಥ ಸಿನ್ಹಾ ಅಂತಕ್ಕಂಥವ್ರು. ನೆಕ್ಸ್ಟ್ ಭಾರತದ ಬ್ರಿಟಿಷರು ಜಾರಿಗೊಳಿಸಿದ ಮೊದಲ ಶೈಕ್ಷಣಿಕ ಕಾಯ್ದೆ ಬಂದು ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ ಆಗಿರ್ತದೆ. ಮೊದಲ ಶೈಕ್ಷಣಿಕ ಕಾಯ್ದೆ ನೋಡಿ, ಶೈಕ್ಷಣಿಕ ಕಾಯ್ದೆ ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ. ನೆಕ್ಸ್ಟ್ ಕ್ರಿಪ್ಸ್ ಆಯೋಗದ ವರದಿಗಳನ್ನು ಮಹಾತ್ಮ ಗಾಂಧೀಜಿಯವರು ಏನಂತ ಹೇಳ್ತಾರೆ? ಮುಳುಗುತ್ತಿರುವ ಬ್ಯಾಂಕಿನ ಪೋಸ್ಟ್ ಡೇಟೆಡ್ ಚೆಕ್ ಅಂತ ಈ ಒಂದು ಕ್ರಿಪ್ಸ್ ಆಯೋಗದ ವರದಿಯನ್ನು ಮಹಾತ್ಮ ಗಾಂಧೀಜಿಯವರು ಹೇಳ್ತಾರಂತೆ. ನೆಕ್ಸ್ಟ್ ಭಾರತದ ಸಂವಿಧಾನ ನೀಲಿನಕ್ಷೆ ಎಂದು ಕರೆಯಲ್ಪಡುವ ಕಾಯ್ದೆ ಬಂದು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಏನಕ್ಕೆ ಅಂತಂದರೆ ಭಾರತದ ಆಲ್ಮೋಸ್ಟ್ ಆಲ್ ಸಂವಿಧಾನವನ್ನು ಸಾವಿರದ ಒಂಬೈನೂರ ಮೂವತ್ತ ಐದರ ಭಾರತ ಸರ್ಕಾರ ಕಾಯ್ದೆಯಿಂದಲೇ ಆರಿಸಿಕೊಳ್ಳಲಾಗಿದೆ ಅಂತೆ, ಹಾಗಾಗಿ ಅದನ್ನು ನೀಲಿನಕ್ಷೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟು ಭಾರತ ಸಂವಿಧಾನ ರಚನಾ ಸಭೆ ನಾನು ಹೇಳಿದ ಸಾವಿರದ ಒಂಬೈನೂರ ನಲವತ್ತ ಆರು ಕ್ಯಾಬಿನೆಟ್ ಮಿಷನಲ್ಲಿ ಏನೋ ಒಂದು ರಚನಾ ಸಮಿತಿ ನಡೆಯುತ್ತೆ, ಅಲ್ಲೊಂದು ಚುನಾವಣೆ ಆಗುತ್ತೆ ಅಂತ. ಸೊ ಅದು ನೆಕ್ಸ್ಟ್ ವರದಿ ಇಲ್ಲಿದೆ ನೋಡಿ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಸಂವಿಧಾನ ರಚನಾ ಸಭೆ ಅಗತ್ಯತೆಯನ್ನು ಪ್ರತಿಪಾದಿಸಿದವರು ಎನ್ ಎಂ ಎನ್ ರಾಯ್ ಅಂತಕ್ಕಂಥವ್ರು. ಅಂದರೆ ಸಾವಿರದ ಒಂಬೈನೂರ ನಲವತ್ತಾರಿಗಿಂತ ಮೊದಲು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲೇ ಈ ಸಂವಿಧಾನದ ರಚನಾ ಸಭೆಯ ಬಗ್ಗೆ ಅಗತ್ಯವನ್ನು ಪ್ರತಿಪಾದಿಸಿದವರು ಎಂ ಎನ್ ರಾಯ್ ಅವರಾಗಿರ್ತಾರೆ. ನೆಕ್ಸ್ಟು ಸ್ವತಂತ್ರ ಭಾರತಕ್ಕೆ ಬಂದ ಸಂವಿಧಾನವನ್ನು ರಚಿಸಲು ಶಿಫಾರಸು ಮಾಡಿದ ಆಯೋಗ ಬಂದು ಕ್ಯಾಬಿನೆಟ್ ಕ್ಯಾಬಿನೆಟ್ ಆಯೋಗ, ಸಾವಿರದ ಒಂಬೈನೂರ ನಲವತ್ತಾರರ ಒಂದು ಕ್ಯಾಬಿನೆಟ್ ಆಯೋಗ. ಸೊ ನೋಡಿ, ನೆಕ್ಸ್ಟು ಕ್ಯಾಬಿನೆಟ್ ಆಯೋಗದ ಶಿಫಾರಸಿನಂತೆ ಸಂವಿಧಾನ ರಚನಾ ಸಭೆಗೆ ಸಾವಿರದ ಒಂಬೈನೂರ ನಲವತ್ತಾರು ಜುಲೈ ತಿಂಗಳಲ್ಲಿ ಚುನಾವಣೆಗಳು ನಡೀತವೆ. ಈ ಚುನಾವಣೆಯಲ್ಲಿ ಒಟ್ಟು ಮುನ್ನೂರ ಎಂಬತ್ತ ಒಂಬತ್ತು ಜನ ಇರ್ತಾರೆ. ಮುನ್ನೂರ ಎಂಬತ್ತೊಂಬತ್ತು ಜನರಲ್ಲಿ ಇನ್ನೂರ ತೊಂಬತ್ತ ಆರು ಜನ ಬ್ರಿಟಿಷರು ಇರ್ತಾರೆ.
ಸೊ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯದಿಂದ ಇನ್ನೂರ ತೊಂಬತ್ತೆರಡು, ಕಮಿಷನರೇಟ್ ಪ್ರಾಂತ್ಯಗಳಿಂದ ನಾಲ್ಕು, ಒಟ್ಟು ಇನ್ನೂರ ತೊಂಬತ್ತಾರು ಜನ ಬ್ರಿಟಿಷ್ ಇಂಡಿಯಾದವರು. ನೆಕ್ಸ್ಟ್ ದೇಶೀಯ ಸಂಸ್ಥಾನಗಳಿಂದ ತೊಂಬತ್ತ ಮೂರು ಜನ, ಒಟ್ಟು ಇನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರುಗಳು ಇರ್ತಾರೆ ಈ ಒಂದು ಭಾರ ಸಂವಿಧಾನ ರಚನಾ ಸಭೆಯ ಸದಸ್ಯರು. ನೆಕ್ಸ್ಟು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆ ನಂತರ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷ ಸದಸ್ಯರ ಸಂಖ್ಯೆ ಬಂದು ಬ್ರಿಟಿಷ್ ಇಂಡಿಯಾ ಬಂದು ಇನ್ನೂರ ಇಪ್ಪತ್ತೊಂಬತ್ತು, ದೇಶೀಯ ಬಂದು ಎಪ್ಪತ್ತು ಜನ ಆಗ್ತಾರೆ. ನೆಕ್ಸ್ಟು ಈ ಸಂವಿಧಾನ ರಚನಾ ಸಭೆ ಅಸ್ತಿತ್ವಕ್ಕೆ ಬಂದ ದಿನ ಅಂದರೆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಈ ಒಂದು ಅಸ್ತಿತ್ವಕ್ಕೆ ಬರುತ್ತೆ. ಪ್ರಥಮ ಸಭೆ ಬಂದು ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು. ಸೊ ಇದು ಡಿಸೆಂಬರ್ ಎಂಟು ಅಂತಲೂ ಕೊಡ್ಬೋದು, ಡಿಸೆಂಬರ್ ಒಂಬತ್ತು ಅಂತಲೂ ಕೊಡ್ಬೋದು, ಒಂದೊಂದು ಬುಕ್ಸಲ್ಲಿ ಒಂದೊಂದು ಥರ ಇದೆ. ಸೊ ನೆಕ್ಸ್ಟ್ ದ್ವಿತೀಯ ಸಭೆ ಬಂದು ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ನಡೆಯುತ್ತೆ. ನೆಕ್ಸ್ಟ್ ಏನಾಗುತ್ತೆ ಇಲ್ಲಿ ಅಂತ ಅಂದರೆ ಈ ಒಂದು ರಚನಾ ಸಭೆಯಲ್ಲಿ ತಾತ್ಕಾಲಿಕವಾಗಿ ಸಚ್ಚಿದಾನಂದ ಸಿಂಹ ಅಂತಕ್ಕಂಥವ್ರು ತಾತ್ಕಾಲಿಕವಾಗಿ ಅಧ್ಯಕ್ಷತೆಯನ್ನು ವಹಿಸ್ತಾರೆ ನೋಡಿ. ಇದು ತೃತೀಯ ಸಭೆ ಬಂದು ಡಿಸೆಂಬರ್ ಹದಿಮೂರು ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ನಡೆಯುತ್ತೆ. ಈ ಒಂದು ಹಂಗಾಮಿ ಸದಸ್ಯರಾಗಿ ಸಚ್ಚಿದಾನಂದ ಸಿಂಹ ಅಂತಕ್ಕಂಥವ್ರು ಈ ಒಂದು ಅಧ್ಯಕ್ಷರಾಗಿ ಆಯ್ಕೆಯನ್ನು ಆಗ್ತಾರೆ, ಹಂಗಾಮಿಯಾಗಿ, ಸ ಪರ್ಮನೆಂಟಾಗಂತೂ ಅಲ್ಲ. ಸೊ ನೆಕ್ಸ್ಟ್ ಏನಾಗುತ್ತೆ, ಸಂವಿಧಾನ ರಚನಾ ಸಭೆ ಕಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆ ಆಗ್ತಾರೆ. ಹಂಗಾಮಿಯಾಗಿ ಸಚ್ಚಿದಾನಂದ ಸಿಂಹ ಅವರು, ಕಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆ ಆಗ್ತಾರೆ. ನೆಕ್ಸ್ಟ್ ಇದರ ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರು ಆಯ್ಕೆ ಆಗ್ತಾರೆ. ನೆಕ್ಸ್ಟ್ ಈ ಕಾನೂನು ಸಲಹೆಗಾರರಾಗಿ ಬಿ ಎನ್ ರಾವ್ ಅವರು ಈ ಒಂದು ಸಂವಿಧಾನ ರಚನಾ ಸಭೆಯ ನೇಮಕದ ಕಾನೂನು ಸಲಹೆಗಾರರಾಗಿ ನೇಮಕ ಆಗ್ತಾರೆ. ನೆಕ್ಸ್ಟ್ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರು ಬಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವರು ಇಪ್ಪತ್ತ ಒಂಬತ್ತು ಎಂಟು ಇಪ್ಪತ್ತ ಒಂಬತ್ತು ಎಂಟು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ ಇಲ್ಲಿ, ಸೊ ಉಪಾಧ್ಯಕ್ಷರಾಗಿ ನೇಮಕ ಆಗ್ತಾರೆ ಎಚ್ ಸಿ ಮುಖರ್ಜಿ ಅವರ ಜೊತೆಗೆ ಟಿ ಟಿ ರಾ ಕೃಷ್ಣ ರಾಮ್ ಕೃಷ್ಣಮಾಚಾರಿ ಅಂತಕ್ಕಂಥವ್ರು ಇಬ್ಬರು ಈ ಒಂದು ಉಪಾಧ್ಯಕ್ಷರುಗಳನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಎಚ್ ಸಿ ಮುಖರ್ಜಿ ಮತ್ತು ಟಿ ಟಿ ಕೃಷ್ಣಮಾಚಾರಿ ಅಂತಕ್ಕಂಥವ್ರು ಇಬ್ಬರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ನೆಕ್ಸ್ಟ್ ಕರಡು ಸಮಿತಿ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರ ನೇತೃತ್ವದ ಒಂದು ಸಮಿತಿಯು ಸಹ ರಚನೆಯಾಗುತ್ತೆ. ರಚನೆ ಆದಾಗ ಒಟ್ಟು ಅಲ್ಲಿ ಅದೇ ಗೋಪಾಲಕೃಷ್ಣ ಅಯ್ಯಂಗಾರು, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರು, K M Munshi, Mohammad Saadulla, N Madhavarao, T T Krishnachari ಅಂತಕ್ಕಂಥ ಎರಡು ಆರು ಜನರ ಒಂದು ಸದಸ್ಯತ್ವದಲ್ಲಿ ಈ ಒಂದು ಸಮಿತಿ ರಚನೆ ಆಗುತ್ತೆ, ಆರು ಜನ ಸದಸ್ಯರುಗಳು. ಸೊ ನೆಕ್ಸ್ಟ್ ಏನಾಗುತ್ತೆ, ಈ ಸಮಿತಿ ಸಾವಿರದ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತ ಎಂಟರಂದು ತನ್ನ ಕರಡನ್ನು ಸಂವಿಧಾನ ರಚನಾ ಸಭೆಗೆ ಸಲ್ಲಿಸುತ್ತೆ. ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಈ ರಚನೆಯ ಆದಂತಹ ವರ್ಷ ಆಗಿರುತ್ತೆ. ನೆಕ್ಸ್ಟು ಸಂವಿಧಾನದ ಒಂದು ರಚನಾ ಸಭೆಗೆ ಒಪ್ಪಿಗೆ ಹಾಕಿ ಕರಡನ್ನು ರಚನೆ ಮಾಡ್ತಕ್ಕಂಥದ್ದು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತ ಎಂಟು, ಅಂದರೆ ಆ ನವೆಂಬರ್ ತಿಂಗಳಲ್ಲಿ ಈ ಒಂದು ಸಂವಿಧಾನಕ್ಕೆ ಒಪ್ಪಿಗೆಯನ್ನು ಹಾಕಿ ರಚನಾ ಸಭೆಯನ್ನು ಕರಡು ಸಂವಿಧಾನದ ರಚನಾ ಸಮಿತಿಗೆ ಸಲ್ಲಿಸುತ್ತೆ. ನೆಕ್ಸ್ಟು ಸಂವಿಧಾನದ ಕರಡು ಪ್ರತಿಯನ್ನು ಪರಿಶೀಲಿಸಿ ತೆಗೆದುಕೊಂಡ ಅವಧಿ ಬಂದು ನೂರ ಹದಿನಾಲ್ಕು ದಿನಗಳು. ಸೊ ನೋಡಿ, ಇದು ಕ್ವಶನ್ಸು ರಿಪೀಟಾಗಿ ಎಕ್ಸಾಮ್ಸಲ್ಲಿ ಬಂದಿದೆ. ಭಾರತ ಸಂವಿಧಾನ ರಚಿಸಲು ತೆಗೆದುಕೊಂಡ ಒಟ್ಟು ಕಾಲಾವಧಿ ಎಷ್ಟು ಅಂತ ಕೇಳಿದರೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಭಾರತ ಸಂವಿಧಾನ ರಚಿಸಲು ತೆಗೆದುಕೊಂಡ ಒಟ್ಟು ಕಾಲಾವಧಿ. ಸಂವಿಧಾನ ಕರಡು ಪ್ರತಿಯನ್ನು ಪರಿಶೀಲಿಸಲು ತೆಗೆದುಕೊಂಡ ಕಾಲಾವಧಿ ಬಂದು ನೂರ ಹದಿನಾಲ್ಕು ದಿನಗಳು. ನೆಕ್ಸ್ಟು ಸಂವಿಧಾನ ರಚನಾ ಸಭೆಯು ಸೇರಿದ ಒಟ್ಟು ಅಧಿವೇಶನ ಅಧಿವೇಶನಗಳು ಬಂದು ಹನ್ನೊಂದು ಅಧಿವೇಶನಗಳಾಗಿರುತ್ತೆ. ನೆಕ್ಸ್ಟ್ ಸಂವಿಧಾನ ರಚನಾ ಸಭೆಯಲ್ಲಿದ್ದ ಒಟ್ಟು ಸಮಿತಿಗಳ ಸಂಖ್ಯೆ ಬಂದು ಇಪ್ಪತ್ತ ಎರಡು. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಬಂದು ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದರು. ಆಗ ಮೂಲಭೂತ ಹಕ್ಕುಗಳ ಉಪಸಭ ಸಮ್ ಉಪ ಸಮಿತಿಯ ಅಧ್ಯಕ್ಷರು ಬಂದು ಜೆ ಬಿ ಕೃಪಲಾನಿಯವರಾಗಿದ್ದರು. ನೆಕ್ಸ್ಟ್ ಭಾರತ ಸಂವಿಧಾನ ಅಂಗೀಕಾರವಾದ ದಿನ ಬಂದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ. ನೋಡಿ, ಇದು ಸ ಭಾರತ ಸಂವಿಧಾನ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದೇ ಬೇರೆ, ಭಾರತ ಸಂವಿಧಾನ ಅಂಗೀಕಾರವಾಗಿದ್ದೇ ಬೇರೆ. ನೆಕ್ಸ್ಟ್ ಭಾರತ ಸಂವಿಧಾನ ದೇಶದಾದ್ಯಂತ ಜಾರಿಗೆ ಬಂದ ದಿನ ಬಂದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅಂಗೀಕಾರವಾದ ದಿನನೇ ಬೇರೆ, ಜಾರಿಗೆ ಬಂದ ದಿನನೇ ಬೇರೆ, ಎರಡೂ ಸಹ ಎಕ್ಸಾಮ್ಸಲ್ಲಿ ರಿಪೀಟೆಡ್ ಆಗಿ ಬಂದಿದೆ. ನೆಕ್ಸ್ಟ್ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಒಟ್ಟು ಮಹಿಳೆಯರ ಸಂಖ್ಯೆ ಬಂದು ಹದಿನೈದು ಜನ ಮಹಿಳೆಯರು. ನೋಡಿ, ಇದು ಒಂದು ಪಾಯಿಂಟು. ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಒಟ್ಟು ಮಹಿಳೆಯರ ಸಂಖ್ಯೆ ಬಂದು ಹದಿನೈದು ಜನ ಮಹಿಳೆಯರು ಇದ್ದರು. ನೆಕ್ಸ್ಟು ಸಂವಿಧಾನ ರಚನೆಗೆ ಖರ್ಚಾದ ಒಟ್ಟು ಮೊತ್ತ ಬಂದು ಅರವತ್ನಾಲ್ಕು ಲಕ್ಷ ರೂಗಳು. ಭಾರತ ಸಂವಿಧಾನದ ರಚನಾ ಸಭೆಯ ಲಾಂಛನ ಬಂದು ಆನೆ. ಸೊ ಇದು ಪಾಯಿಂಟ್ ನೋಡಿ, ಭಾರತ ಸಂವಿಧಾನ ರಚನಾ ಸಭೆಯ ಲಾಂಛನ ಆನೆಯಾಗಿದೆ. ಭಾರತ ಸಂವಿಧಾನ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು. ನೆಕ್ಸ್ಟು ಭಾರತ ಮೂಲ ಸಂವಿಧಾನ ಒಳಗೊಂಡಿರ್ತಕ್ಕಂಥದ್ದು ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು ಇದ್ದವು. ಸೊ ಅಂದರೆ ಇದು ಭಾರತದ ಒಂದು ಏನು ಸಂವಿಧಾನ ಸೃಷ್ಟಿಯಾಯಿತು, ರಚನೆ ಆಯಿತು, ಆವಾಗ ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳಿದ್ದು. ಬಟ್ ಇವಾಗ ಅದು ಚೇಂಜ್ ಆಗಿದೆ. ಸೊ ಇವಾಗ ಒಟ್ಟು ಇರ್ತಕ್ಕಂಥದ್ದು ನಾನ್ನೂರ ಐವತ್ತಕ್ಕೂ ಹೆಚ್ಚು ವಿಧಿಗಳಿದ್ದಾವೆ, ಇಪ್ಪತ್ತೈದು ಭಾಗಗಳಿದ್ದಾವೆ, ಹನ್ನೆರಡು ಅನುಸೂಚಿಗಳಿದ್ದಾವೆ. ಸೊ ನೆಕ್ಸ್ಟು ಪ್ರಪಂಚದ ಅತಿ ದೊಡ್ಡ ಸಂವಿಧಾನ ಬಂದು ಭಾರತ ಸಂವಿಧಾನ, ನಾವಾಗಲೇ ಹೇಳಿದೆ. ಅತಿ ಚಿಕ್ಕದು ಬಂದು ಅಮೆರಿಕ ಸಂವಿಧಾನ. ಅಲಿಖಿತ ಸಂವಿಧಾನ ಬ್ರಿಟನ್ ಸಂವಿಧಾನ. ಯು ಕೆ ನಾನು ಆಗಲೇ ಹೇಳ್ದಾಗೆ ಅಲಿಖಿತ ಸಂವಿಧಾನ ಯಾವುದಂತ ಎಕ್ಸಾಂಪಲ್ಸಲ್ಲೂ ಬಂದಿತ್ತು ಈ ಕ್ವಶನು. ಸೊ ಬ್ರಿಟನ್ ಸಂವಿಧಾನ. ಪ್ರಪಂಚದ ಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಎಂದು ಭಾರತ ಮತ್ತು ಅಮೆರಿಕ ಸಂವಿಧಾನ. ಪ್ರಪಂಚದ ಅತ್ಯಂತ ಸರಳ ಸಂವಿಧಾನ ಬ್ರಿಟನ್ ಸಂವಿಧಾನ, ಅತ್ಯಂತ ಕಠಿಣ ಬಂದು ಅಮೆರಿಕ ಸಂವಿಧಾನ. ಭಾಗಶಃ ಭಾರತದ ಸಂವಿಧಾನ ಬಂದು ನಮ್ಯ ಮತ್ತು ಅನಮ್ಯ, ಅಂದರೆ ಸರಳ ಮತ್ತು ಕಠಿಣ ಎರಡು ಸಂವಿಧಾನ ಸಹ ಭಾರತಕ್ಕೆ ಸೇರಿಕೊಳ್ಳುತ್ತೆ. ನೆಕ್ಸ್ಟು ಭಾರತವು ಕೆಲವೊಂದು ವಿಷಯಗಳನ್ನು ಕೆಲವೊಂದು ದೇಶಗಳಿಂದ ಎರವಲನ್ನು ಸಾಲವಾಗಿ ಸಹ ಎರವಲಾಗಿ ಪಡ್ಕೊಂಡಿದೆ. ಅಮೆರಿಕ ಸಂವಿಧಾನದಿಂದ ಮೂಲಭೂತ ಹಕ್ಕುಗಳು, ಉಪರಾಷ್ಟ್ರಪತಿ ಹುದ್ದೆ, ಮಹಾಭಿಯೋಗ, ಸ್ವತಂತ್ರ ನ್ಯಾಯಾಂಗ. ಸೊ ಈ ಎಕ್ಸಾಮ್ಸ್ಗಳಲ್ಲಿ ಈ ಕ್ವಶನ್ಸ್ಗಳು ತುಂಬ ಸರಿ ರಿಪೀಟ್ ಆಗಿದ್ದಾವೆ. ಅಮೆರಿಕ ಸಂವಿಧಾನದಿಂದ ಪಡ್ಕೊಂಡಕ್ಕಂಥ ವಿಷಯಗಳು ಬಂದು ಮೂಲಭೂತ ಹಕ್ಕುಗಳು, ಉಪರಾಷ್ಟ್ರಪತಿ ಹುದ್ದೆ, ಮಹಾಭಿಯೋಗ, ಸ್ವತಂತ್ರ ನ್ಯಾಯ, ಈ ಇಷ್ಟು ವಿಷಯಗಳನ್ನು ಅಮೆರಿಕದಿಂದ ಎರವಲು ಪಡ್ಕೊಂಡಿದೆ. ನೆಕ್ಸ್ಟ್ ಬ್ರಿಟನ್ ಸಂವಿಧಾನದಿಂದ ಸಂಸದೀಯ ಸರ್ಕಾರ, ಏಕಪೌರತ್ವ, ಕ್ಯಾಬಿನೆಟ್ ವ್ಯವಸ್ಥೆ, ರಿಟ್ಗಳು, ದ್ವಿಸದನ ಪದ್ಧತಿ. ಸೊ ಇಲ್ಲಿ ಏನು ಕೇಳ್ತಾರೆ ಅಂತಂದರೆ ಏಕಪೌರತ್ವ ಪದ್ಧತಿಯನ್ನು ಯಾವ ದೇಶದಿಂದ ಎರವಲು ಪಡಲಾ ಪಡೆಯಲಾಗಿದೆ ಅಥವಾ ರಿಟ್ಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ, ಅಥವಾ ಮೂಲಭೂತ ಹಕ್ಕುಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ, ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವುದರಿಂದ ಎರವಲು ಪಡಲ ಪಡೆಯಲಾಗಿದೆ, ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ. ಸೊ ಈ ಥರ ಕ್ವಶನ್ಸ್ಗಳು ಬರ್ತಾನೆ ಇದ್ದಾವೆ. ಸೊ ಹಾಗಾಗಿ ರಷ್ಯಾ ಸಂವಿಧಾನ ಬಂದು ಮೂಲಭೂತ ಕರ್ತವ್ಯಗಳು, ಐರ್ಲೆಂಡ್ ಬಂದು ರಾಜ್ಯ ನಿರ್ದೇಶಕ ತತ್ವಗಳು, ರಾಷ್ಟ್ರಪತಿ ಚುನಾವಣೆ ವಿಧಾನ, ರಾಜ್ಯಸಭೆಗೆ ಸದಸ್ಯರ ನೇಮಕ. ನೆಕ್ಸ್ಟ್ ಕೆನಡಾ ಸಂವಿಧಾನ ಒಕ್ಕೂಟ ವ್ಯವಸ್ಥೆ, ಬಲಿಷ್ಠ ಕೇಂದ್ರ ಸರ್ಕಾರ, ರಾಜ್ಯಪಾಲರ ನೇಮಕ, ಸುಪ್ರೀಂ ಕೋರ್ಟ್ನ ಸಲಹಾಧಿಕಾರ. ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಸಂವಿಧಾನ ತಿದ್ದುಪಡಿ ವಿಧಾನವನ್ನು ಎರವಲು ಪಡೆದಿದೆ. ಜರ್ಮನಿ ಸಂವಿಧಾನ ಬಂದು ತುರ್ತು ಪರಿಸ್ಥಿತಿ ವಿಧಾನಗಳು. ಆಸ್ಟ್ರೇಲಿಯಾ ಒಂದು ಸಮವರ್ತಿ ಎಕ್ಸ್ ಇದನ್ನು ಸಹ ಕೇಳಿದರೆ ಸಮವರ್ತಿ ಪಟ್ಟಿ ಸಂಸತ್ತಿನ ಜಂಟಿ ಅಧಿವೇಶನ ಯಾವ ದೇಶದಿಂದ ಎರವಲು ಪಡೆದಿದೆ? ಆಸ್ಟ್ರೇಲಿಯಾ. ನೆಕ್ಸ್ಟ್ ಕಾನೂನು ಮಾಡುವ ಪ್ರಕ್ರಿಯೆ ಬಂದು ಜಪಾನ್ ಸಂವಿಧಾನ. ನೆಕ್ಸ್ಟು ಫ್ರಾನ್ಸ್ ಸಂವಿಧಾನದಿಂದ ಪ್ರಸ್ತಾವನೆ, ಎಸ್ ಪ್ರಸ್ತಾವನೆಯನ್ನು ಸಹ ಕೇಳಿದ್ದಾರೆ. ಇದು ಫ್ರಾನ್ಸ್ ಸಂವಿಧಾನ ಪ್ರಸ್ತಾವನೆ. ಇಲ್ಲಿನ ಗಣರಾಜ್ಯ, ಸ್ವತಂತ್ರ, ಸಮಾನತೆ, ಭ್ರಾತೃತ್ವದ ಪದಗಳನ್ನು ಫ್ರಾನ್ಸ್ ಸಂವಿಧಾನದಿಂದ ಎರವಲು ಪಡೆದಿದೆ. ನೆಕ್ಸ್ಟು ನೋಡಿ ಲಾಸ್ಟು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯನ್ನು ಭಾರತ ಸಂವಿಧಾನ ನೀಲಿನಕ್ಷೆ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದರೆ ನಾನು ಆಗಲೇ ಹೇಳ್ದಾಗೆ ಶೇಕಡ ಎಪ್ಪತ್ತೈದರಷ್ಟು ಅಂಶಗಳನ್ನು ಸಂವಿಧಾನದಲ್ಲಿ ಈ ಒಂದು ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಿಂದ ಎರವಲು ಸ ಒಂದು ಕಾಯ್ದೆಯಿಂದ ತಗೊಳ್ಳಲಾಗಿದೆ. ಹಾಗಾಗಿ ಇಪ್ಪತ್ತೈದು ಪರ್ಸೆಂಟ್ ಅಂಶಗಳನ್ನು ತಗೊಳ್ಳಲಾಗಿದೆ. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯನ್ನು ಭಾರತದ ಸಂವಿಧಾನ ನೀಲಿನಕ್ಷೆ ಅಂತ ಕರೀತಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.